ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಗೃಹಿಣಿ ನಾಪತ್ತೆ ದೂರು ದಾಖಲು, ಸುಳಿವು ಸಿಕ್ಕರೆ ಮಾಹಿತಿ ನೀಡಿ. ಚಿಂತಾಮಣಿ ತಾಲೂಕಿನ ಎಂಗೊಲ್ಲಹಳ್ಳಿ ಪಂಚಾಯತ್ಗೆ ಸೇರಿದ ದಿಗುದೇಪಲ್ಲಿ ಗ್ರಾಮದ ಜಿ ಸುನೀತಾ ಕೋಮ್ ಡಿಎಂ ವಿಶ್ವನಾಥ್ ಗೃಹಿಣಿಯೋರ್ವಳು ಸೀಮೆ ಹಸುಗಳು ಹಿಡಿದುಕೊಂಡು ಬರುವುದಾಗಿ ಹೇಳಿ ಹೋದವಳು ಮನೆಗೆ ವಾಪಸ್ಸು ಬಾರದೆ ಕಾಣೆಯಾದ ಘಟನೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಜಿ ಸುನೀತಾ ಕೋಮ್ ವಿಶ್ವನಾಥ್ ಸುಮಾರು ಇಪ್ಪತ್ತೈದು ವರ್ಷ ವಯಸ್ಸುಳ್ಳ ಗೃಹಿಣಿಯಾಗಿದ್ದು, ಈ ಕುರಿತು ಮಹಿಳೆ ಪತಿ ಡಿಎಂ ವಿಶ್ವನಾಥ್ ಬಟ್ಲಹಳ್ಳಿ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಜಿ ಸುನೀತಾ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾಣೆಯಾಗಿದ್ದು, ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಹುಡುಕಾಟ ನಡೆಸಲಾಗಿದೆ. ಗೃಹಿಣಿ ಐದು ಪಾಯಿಂಟ್ ಎರಡು ಎತ್ತರ ಇದ್ದು, ಕೋಲು ಮುಖ, ತೆಳ್ಳನೆಯ ಮೈಕಟ್ಟು, ಗೋಧಿ ಮೈಬಣ್ಣ, ಕನ್ನಡ ತೆಲುಗು ಭಾಷೆ ಮಾತನಾಡುತ್ತಾಳೆ. ಧರಿಸಿದ ಬಟ್ಟೆಗಳು ವೈಟ್ ಕಲರ್ ಪ್ಯಾಂಟ್, ನೀಲಿ ಕಲರ್ ಟಾಪ್, ನೀಲಿ ಕಲರ್ ಶರ್ಟ್ ಧರಿಸಿದ್ದಳು. ಈಕೆ ಸುಳಿವು ಸಿಕ್ಕಲ್ಲಿ ಬಟ್ಲಹಳ್ಳಿ ಪೊಲೀಸ್ ಠಾಣೆಗೆ ಅಥವಾ ಪೊಲೀಸ್ ನಿಯಂತ್ರಣ ಕೋಣೆಗೆ ತಿಳಿಸಲು ಕೋರಿದೆ. ದೂರವಾಣಿ ಸಂಖ್ಯೆ zero eight one five four two four seven two six five. Batlahalli P S I mobile ಸಂಖ್ಯೆ nine four eight zero eight zero two double five six ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಲ್ಲವೇ ತಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಲು ಕೋರಲಾಗಿದೆ. ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹುಡುಕಾಟದ ಕಾರ್ಯ ಮುಂದುವರೆದಿದೆ.